ಡ್ರೈವಿಂಗ್ ಸೀಟ್ ಕಡೆ ತಿರುಗಿ ನೋಡ್ತಾನೆ. ಬಟ್ ಡ್ರೈವರ್ ಸೀಟಲ್ಲಿ ಯಾರು ಇರೋದೇ ಇಲ್ಲ. ಬಟ್ ಕಾರ್ ಮಾತ್ರ ಮೂವ್ ಆಗ್ತಾನೆ ಇರುತ್ತೆ. ನನ್ನ ಫ್ರೆಂಡ್ ಅವರ ಫ್ರೆಂಡು ರಮೇಶ್ ಅಂತ, ಮೈಸೂರವನು. ಅವನಿಗೆ ಮದುವೆ ಆಗಿ ಒಂದು ತಿಂಗಳಾಗಿತ್ತು. ಭಾವನ ಮನೆಯಿಂದ ಒಂದು ಫೋನ್ ಬರುತ್ತೆ. ನೋಡಪ್ಪ ಅಳಿಯ, ಇವತ್ತು ಸಂಜೆ ನಮ್ಮ ಮನೆಯಲ್ಲಿ ಫಂಕ್ಷನ್ ಇದೆ, ನಿನ್ನ ಹೆಂಡ್ತಿನ ಅಂದ್ರೆ ನಮ್ಮ ಮಗಳನ್ನ ಕರ್ಕೊಂಡು ದಯವಿಟ್ಟು ಮಿಸ್ ಮಾಡದೆ ಇವತ್ತು ಬರ್ಲೇಬೇಕು ಅಂತ ಹೇಳ್ತಾನೆ. ಆಗ ರಮೇಶ, ಸಾರಿ ಮಾವ, ಇವತ್ತು ತುಂಬಾ ಅಂದ್ರೆ ತುಂಬಾ ಆಫೀಸಲ್ಲಿ ಕೆಲಸ ಇದೆ, ಬಟ್ ಸಂಜೆ ಅಷ್ಟೊತ್ತಿಗೆ ನಾನು ಕೆಲಸ ಮುಗಿಸ್ಕೊಂಡು ಆ ಫಂಕ್ಷನ್ಗೆ ಜಾಯಿನ್ ಆಗ್ತೀನಿ, ನಿಮ್ಮ ಮಗಳನ್ನ ಇವಾಗ ಬಸ್ಸಿಗೆ ಹತ್ತಿಸ್ತೀನಿ ಅಂತ ಹೇಳ್ತಾನೆ. ಆಗ ಮಾವ, ಆಯ್ತು ಅಳಿಯ, ಸಂಜೆ ಅಷ್ಟೊತ್ತಿಗೆ ಖಂಡಿತವಾಗ್ಲೂ ನೀವು ಬರ್ಲೇಬೇಕು, ನಮ್ಮ ಮಗಳನ್ನ ಈಗ ಬಸ್ಸಿಗೆ ಹತ್ಸು ಅಂತ ಹೇಳಿ ಫೋನ್ ಕಟ್ ಮಾಡ್ತಾನೆ. ಆಗ ರಮೇಶ ಆಫೀಸ್ಗೆ ಹೋಗ್ಬೇಕಾಗಿರುತ್ತೆ. ಅರ್ಜೆಂಟ್ ಅರ್ಜೆಂಟ್ ಆಗಿ ಹೆಂಡ್ತಿನ ಕರ್ಕೊಂಡು ಬಸ್ ಸ್ಟ್ಯಾಂಡಿಗೆ ಬಿಟ್ಟು, ನೀನ್ ಇವಾಗ ಬಸ್ಸಲ್ಲಿ ಹೋಗು, ನಾನು ಸಂಜೆ ಅಷ್ಟೊತ್ತಿಗೆ ಆಫೀಸಿಂದ ಬೇಗ ಕೆಲಸ ಮುಗಿಸ್ಕೊಂಡು ಆ ಫಂಕ್ಷನ್ಗೆ ಅಟೆಂಡ್ ಆಗ್ತೀನಿ ಅಂತ ಹೇಳಿ ಅಲ್ಲಿಂದ ಆಫೀಸಿಗೆ ಹೊರಟೋಗ್ತಾನೆ. ಏನಾದ್ರೂ ಮಾಡಿ ಇವತ್ತು ಆಫೀಸಲ್ಲಿ ಕೆಲಸ ಬೇಗ ಮುಗಿಸಿ ಬೇಗ ಫಂಕ್ಷನ್ಗೆ ಅಟೆಂಡ್ ಆಗ್ಬೇಕು ಅಂತ ಎಷ್ಟೇ ಪ್ರಯತ್ನ ಪಟ್ಟರು ಕೂಡ ಅವತ್ತಿನ ಕೆಲಸ ಬೇಗ ಮುಗಿಯೋದೇ ಇಲ್ಲ. ಮುಗಿಯೋಷ್ಟ್ರಲ್ಲಿ ಸಂಜೆ ಆಗ್ಬಿಡುತ್ತೆ. ಅಲ್ಲಿಂದ ಅರ್ಜೆಂಟ್ ಅರ್ಜೆಂಟ್ ಆಗಿ ಹೇಗೋ ರೆಡಿಯಾಗಿ ಬೈಕ್ನ ತಗೊಂಡು ಸ್ಪೀಡ್ ಆಗಿ ಹೋಗ್ಬೇಕಾದ್ರೆ ಸಡನ್ ಆಗಿ ಒಂದು ಜಾಗದಲ್ಲಿ ಬೈಕ್ ಆಫ್ ಆಗ್ಬಿಡುತ್ತೆ. ಆ ಬೈಕ್ನ ಏನ್ ಪ್ರಯತ್ನ ಪಟ್ಟರು ಕೂಡ ಬೈಕ್ ಸ್ಟಾರ್ಟ್ ಆಗೋದೇ ಇಲ್ಲ. ಎಷ್ಟೇ ಕಷ್ಟಪಟ್ಟರು ಬೈಕ್ ಏನಾಗಿದೆ ಅಂತ ಕೂಡ ಗೊತ್ತಾಗೋದೇ ಇಲ್ಲ. ಇನ್ನ ಲಾಭ ಇಲ್ಲ ಅಂತೇಳಿ ಬೈಕ್ ನ ಸೈಡ್ಗೆ ಹಾಕಿ ಯಾವ್ದಾದ್ರು ವೆಹಿಕಲ್ ಬರ್ತಾ ಇದೆಯಾ ಅದರಿಂದ ಡ್ರಾಪ್ ಕೇಳ್ಕೊಂಡು ಹೋಗೋಣ ಅಂತ ವೆಯ್ಟ್ ಮಾಡ್ತಿರ್ತಾನೆ. ಹಾಗೊಂದು ಈಗೊಂದು ಬರುವಂತ ವೆಹಿಕಲ್ಗೆ ಡ್ರಾಪ್ ಕೇಳ್ತಾನೆ. ಬಟ್ ಯಾವ ವೆಹಿಕಲ್ ಕೂಡ ಅಲ್ಲಿ ನಿಲ್ಸೋದೇ ಇಲ್ಲ. ಯಾಕೆ ಅಂದ್ರೆ ಆಲ್ರೆಡಿ ಲೇಟ್ ನೈಟ್ ಆಗಿದೆ, ಅವನಿರುವಂತ ಜಾಗ ಸಿಕ್ಕಾಪಟ್ಟೆ ಡೇಂಜರ್ ಆಗಿದೆ. ಅದನ್ನ ಅರ್ಥ ಮಾಡ್ಕೊಂಡಿರುವಂತ ರಮೇಶ ಹೇಗಾದ್ರೂ ಮಾಡಿ ನಾ ಇಲ್ಲಿಂದ ಹೋಗ್ಬೇಕು ಅಂದ್ರೆ ಏನಾದ್ರೂ ಮಾಡ್ಬೇಕಲ್ವಾ ಅಂತ ನೋಡ್ಬೇಕಾದ್ರೆ ಅಲ್ಲಿಂದ ಸ್ವಲ್ಪ ಮುಂದೆ ಒಂದು ಹಂಪಿರುತ್ತೆ. ಹಂಪ್ ಹತ್ರ ಹೋಗಿ ನಿಂತ್ಕೊಂಡ್ರೆ ಖಂಡಿತವಾಗ್ಲೂ ಯಾವ್ದಾದ್ರು ವೆಹಿಕಲ್ ಸ್ಲೋ ಮಾಡ್ಲೇಬೇಕು, ಅವಾಗ ಹತ್ಕೊಂಡು ಇಲ್ಲಿಂದ ಹೋಗ್ಬಿಡೋಣ ಅಂತ ನೋಡ್ತಾನೆ. ಬಟ್ ಅಲ್ಲಿಗೆ ಹೋಗಿ ಸ್ವಲ್ಪ ಹೊತ್ತು ಕಾದ್ರೂ ಕೂಡ ಯಾವ ವೆಹಿಕಲ್ ಬರೋದಿಲ್ಲ. ಅವಾಗ ಫೋನ್ ಆದ್ರೂ ಮಾಡಿ ಮನೆಗೆ ಇನ್ಫಾರ್ಮ್ ಮಾಡೋಣ ಅಂತ ಮೊಬೈಲ್ ತೆಗೆದು ನೋಡಿದ್ರೆ ಮೊಬೈಲ್ ಆಲ್ರೆಡಿ ಸ್ವಿಚ್ ಆಫ್ ಆಗಿರುತ್ತೆ. ಮನೆಯಿಂದ ಅರ್ಜೆಂಟ್ ಅರ್ಜೆಂಟ್ ಆಗಿ ಬರುವಂತ ಅವಸರದಲ್ಲಿ ಅವನು ಮೊಬೈಲ್ ಚಾರ್ಜ್ ಕೂಡ ಮಾಡ್ಕೊಂಡಿಲ್ಲ. ಏನು ಮಾಡೋಕ್ಕಾಗ್ದಲೆ ಅದೇ ಹಂಪ್ ಹತ್ರ ನಿಂತ್ಕೊಂಡಿರ್ತಾನೆ. ತಿರುಗಿ ನೋಡಿದ್ರೆ ಯಾವ್ದೋ ಒಂದು ಬ್ಲಾಕ್ ಕಲರ್ ಕಾರು ನಿಧಾನಕ್ಕೆ ಬರ್ತಾ ಇರುತ್ತೆ. ಕಾರ್ ಈಗ ನಿಧಾನಕ್ಕೆ ಬರ್ತಾ ಇದೆ. ಹಂಪ್ ಹತ್ತಷ್ಟ್ರೊಳಗೆ ನಾನ್ ಕಾರ್ ಹತ್ ಕುತ್ಕೋಬೇಕು ಅಂತ ಹೇಳಿ ಅಲ್ಲೇ ಕೂತಿರ್ತಾನೆ. ಕಾರ್ ಬಂದು ಹಂಪ್ ಹತ್ತಷ್ಟೊತ್ತಿಗೆ ಹಿಂದ್ಗಡೆ ಡೋರ್ ತೆಗೆದು ಆ ಕಾರ್ ಒಳಗೆ ಕುತ್ಕೊಂಡ್ಬಿಡ್ತಾನೆ. ಕುತ್ಕೊಂಡಿರುವಂತ ರಮೇಶ ಈ ಕಾರಲ್ಲಿ ಇರೋರ ಹತ್ರ ಸಾರಿ ಕೇಳೋಣ, ಯಾಕೆ ಅಂದ್ರೆ ಅವ್ರು ಬೈಯೋದ್ರೊಳಗೆ ನಾವೇ ಸಾರಿ ಕೇಳ್ಬಿಡೋಣ, ನನಗಾಗಿರುವಂತ ಪರಿಸ್ಥಿತಿನ ಅವ್ರ ಹತ್ರ ಹೇಳ್ಕೊಳೋಣ ಅಂತ ಡ್ರೈವಿಂಗ್ ಸೀಟ್ ಕಡೆ ತಿರುಗಿ ನೋಡ್ತಾನೆ. ಬಟ್ ಡ್ರೈವರ್ ಸೀಟಲ್ಲಿ ಯಾರು ಇರೋದೇ ಇಲ್ಲ. ಬಟ್ ಕಾರ್ ಮಾತ್ರ ಮೂವ್ ಆಗ್ತಾನೆ ಇರುತ್ತೆ.
ಅದನ್ನ ನೋಡಿದಂತ ರಮೇಶ್ಗೆ ಒಂದು ಕ್ಷಣ ಗಾಬರಿ ಆಗುತ್ತೆ. ಏನ್ ಮಾಡ್ಬೇಕಂತ ಗೊತ್ತಾಗಲ್ಲ. ಎದೆ ಬಡಿತ ಜೋರಾಗುತ್ತೆ. ರಮೇಶ್ಗೆ ವಾಯ್ಸ್ ಕೂಡ ಬರೋದಿಲ್ಲ. ಡೋರ್ ಓಪನ್ ಮಾಡೋಣ ಅಂದ್ರೆ ಕೈ ಕೂಡ ಎದ್ದೇಳೋದಿಲ್ಲ. ಏನು ಮಾಡಕ್ಕಾಗದೆ ಅದೇ ಕಾರಲ್ಲೇ ಸುಮ್ನೆ ಸೈಲೆಂಟ್ ಆಗಿ ಕುತ್ಕೊಂಡ್ಬಿಡ್ತಾನೆ. ಸ್ವಲ್ಪ ದೂರ ಹೋದ್ಮೇಲೆ ಒಂದ್ ಪೆಟ್ರೋಲ್ ಬಂಕ್ ಹತ್ರ ಹೋಗಿ ಕಾರ್ ನಿಂತ್ಕೊಳುತ್ತೆ. ನಿಂತ್ಕೊಂಡಿದ್ದೆ ತಡ, ಹಿಂದೆ ಮುಂದೆ ನೋಡ್ದೆ ಡೋರ್ ಓಪನ್ ಮಾಡ್ಕೊಂಡು ಓಡೋಗಿ ಸ್ವಲ್ಪ ದೂರ ನಿಂತ್ಕೊಂಡು ಕಾರಲ್ಲಿ ಏನಾಗ್ತಿದೆ ನೋಡುವಂತ ಕ್ಯೂರಿಯಾಸಿಟಿ ತಿರುಗಿ ನೋಡ್ತಾನೆ. ಬಟ್ ಅಲ್ಲೇ ಇದ್ದಂತ ಪೆಟ್ರೋಲ್ ಬಂಕ್ ಸಿಬ್ಬಂದಿ ಓಡ್ ಬಂದು ಆ ಕಾರಿಗೆ ಪೆಟ್ರೋಲ್ ಹಾಕ್ತಾನೆ. ಕಾರಿಗೆ ಪೆಟ್ರೋಲ್ ಹಾಕಿದ ಒಂದ್ ಐದ್ ನಿಮಿಷಕ್ಕೆ ಒಬ್ಬ ವ್ಯಕ್ತಿ ಡೋರ್ ಓಪನ್ ಮಾಡ್ಕೊಂಡು ಡ್ರೈವಿಂಗ್ ಸೀಟ್ ಅಲ್ಲಿ ಕುತ್ಕೊಳ್ತಾ ಇರ್ತಾನೆ. ಅದನ್ನ ನೋಡಿದಂತ ರಮೇಶ್ಗೆ ಗಾಬರಿ ಆಗುತ್ತೆ. ಓಡ್ ಬಂದು ಆ ಡ್ರೈವಿಂಗ್ ಸೀಟ್ ಅಲ್ಲಿ ಕುತ್ಕೊಳ್ಳುವಂತ ವ್ಯಕ್ತಿಗೆ ಹೇಳ್ತಾನೆ, ಸರ್ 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 ಈ ಕಾರಿಂದ ದಯವಿಟ್ಟು ಈಗ್ಲೇ ಇಳಿದ್ಬಿಡಿ, ಈ ಕಾರಲ್ಲಿ ಹತ್ಕೊಳಕ್ ಹೋಗ್ಬೇಡಿ ಅಂತ ಹೇಳ್ತಾನೆ. ಯಾಕೆ ಅಂದ್ರೆ ಈ ಕಾರಲ್ಲಿ ದೆವ್ವ ಇದೆ ಸರ್ ಅಂತ ಹೇಳ್ತಾನೆ. ಏನು, ಈ ಕಾರಲ್ಲಿ ದೆವ್ವ ಇದೆಯಾ, ನಿನ್ಗೆ ಗೊತ್ತು ಅಂತ ಅಲ್ಲಿಂದ ಸಡನ್ ಆಗಿ ಆ ವ್ಯಕ್ತಿ ಇಳಿತಾನೆ. ಅವಾಗ ರಮೇಶ್ ಹೇಳ್ತಾನೆ, ಸರ್ ಹೌದು ಸರ್, ಈ ಕಾರಲ್ಲಿ ದೆವ್ವ ಇದೆ. ಯಾಕೆ ಅಂದ್ರೆ ಮೂರ್ನಾಲ್ಕು ಕಿಲೋಮೀಟರ್ದಿಂದ ಈ ಕಾರಲ್ಲಿ ಯಾವುದೇ ಡ್ರೈವರ್ ಇಲ್ದಲೆ, ಯಾರ ಸಹಾಯ ಇಲ್ದಲೆ ಇಲ್ಲಿವರೆಗೂ ಬಂದಿದೆ, ಇದಕ್ಕೆ ಸಾಕ್ಷಿ ನಾನೇ, ಹಿಂದ್ಗಡೆ ಕುತ್ಕೊಂಡು ಅದನ್ನ ನಾನು ಕಣ್ಣಾರೆ ನೋಡಿದ್ದೀನಿ ಅಂತ ಹೇಳ್ತಾನೆ. ಅದನ್ನ ಕೇಳ್ದಂತ ಆ ವ್ಯಕ್ತಿಗೆ ಸಿಕ್ಕಾಪಟ್ಟೆ ಕೋಪ ಬರುತ್ತೆ. ರಮೇಶ ಕೆನ್ನಿಗೆ ಜೋರಾಗಿ ಹೊಡಿತಾನೆ. ಅವಾಗ ರಮೇಶ, ಏನ್ ಸರ್ ನಾನ್ ನಿಮ್ಮನ್ನ ಕಾಪಾಡ್ಬೇಕು ಅಂತ ಬಂದ್ರೆ ನನಗೆ ಹೊಡಿತೀರಾ ಯಾಕೆ ಅಂತ ಜೋರ್ ಮಾಡ್ತಾನೆ. ಅವಾಗ ಆ ವ್ಯಕ್ತಿ ಹೇಳ್ತಾನೆ, ಅಲ್ಲ ಕಣೋ ದಡ್ಡ, ನಿಂಗ್ ಬುದ್ಧಿ ಇದೆಯಾ? ಪೆಟ್ರೋಲ್ ಖಾಲಿಯಾಗಿದೆ ಅಂತ ಮೂರ್ನಾಲ್ಕು ಕಿಲೋಮೀಟರ್ ದಿಂದ ಒಬ್ನೇ ತಳ್ಕೊಂಡ್ ಬರ್ತಿದ್ದೀನಿ, ಪೆಟ್ರೋಲ್ ಖಾಲಿಯಾಗಿರುವ ಕಾರಲ್ಲಿ ಕುತ್ಕೊಂಡು ಇಲ್ಲಿವರೆಗೂ ಬಂದಿದ್ದಲ್ದಲೆ ಮತ್ತೆ ದೆವ್ವ ಭೂತ ಅಂತ ನನಗೆ ಬೊಗಳೆ ಬಿಡ್ತಿದ್ಯಾ ಅಂತ ಹೇಳಿ ಕೆನ್ನೆಗೊಡ್ದು ಅಲ್ಲಿಂದ ಆ ಕಾರ್ ಎತ್ಕೊಂಡು ಆ ವ್ಯಕ್ತಿ ಹೊಲ್ಟೋಗ್ತಾನೆ. ಅವಾಗ ರಮೇಶ್ಗೆ ರಿಯಲೈಸ್ ಆಗುತ್ತೆ, ಓ ಯಾವ ದೆವ್ವ ಭೂತ ಇಲ್ಲ, ನಾನೇ ಗಾಬರಿಯಿಂದ ಏನ್ ಮಾಡ್ಬೇಕು ಗೊತ್ತಾಗ್ದಲೆ ಕಾರಲ್ಲಿ ಕುತ್ಕೊಂಡ್ ಬಂದಿದ್ದೀನಿ ಅಂತೇಳಿ ಅಲ್ಲಿಂದ ಮನ್ಸಲ್ಲೇ ನಕ್ಕೊಂಡು ಅಲ್ಲಿಂದ ಹೇಗೋ ಮಾಡಿ ಅವರ ಮಾವನ ಮನೆ ಸೇರ್ಕೊಳ್ತಾನೆ. ಫಂಕ್ಷನ್ ಎಲ್ಲ ಮುಗಿದೋಗಿರುತ್ತೆ, ಲೇಟ್ ಆಗಿ ಹೋಗಿರ್ತಾನೆ. ಊಟ ಎಲ್ಲ ಮುಗಿಸಿ ಮಲ್ಗೋಬೇಕಾದ್ರೆ ಹೆಂಡ್ತಿಗೆ ಹೇಳ್ತಾನೆ, ನೋಡೆ ಹಿಂಗೆಲ್ಲ ಆಯ್ತು ಅಂತ. ಹೆಂಡ್ತಿ ಬಿದ್ದು ಬಿದ್ದು ನಗ್ತಾಳೆ. ಸ್ನೇಹಿತರೆ, ಈ ಸ್ಟೋರಿ ನಿಮ್ಗೆ ಇಷ್ಟ ಆಗಿದ್ರೆ ಖಂಡಿತವಾಗ್ಲೂ ಒಂದು ಲೈಕ್ ಮಾಡಿ. ಈ ತರ ಇನ್ಸಿಡೆನ್ಸ್ ನಿಮ್ ಲೈಫಲ್ಲಿ ಕೂಡ ಆಗಿದ್ರೆ ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ ಅಂತ ಹೇಳ್ತಾ ನಾನು ಸಾಯಿ ಶ್ರವಣ್.